ಸಿಂಧೂರಿನಲ್ಲಿ ನಡೆಯಿತು ಪೈಲ್ವಾನರ ಮಹಾಸಂಗಮ. ಗುಂಡು ಕಲ್ಲು, ಸಂಗ್ರಾಮ ಕಲ್ಲು ಎತ್ತಿದ ಪೈಲ್ವಾನರು. ಎಲ್ಲರ ಗಮನ ಸೆಳೆದ ಸಂಗ್ರಾಮ ಕಲ್ಲು ಎತ್ತುವ ದೃಶ್ಯ. ನೋಡುಗರ ಮೈಜುಮ್ ಅನಿಸುವಂತಿತ್ತು ಈ ದೃಶ್ಯ. ಹೀಗೆ ದುಷ್ಟಪುಷ್ಟ ಮೈ ಎತ್ತಿ ಬಿಸಾಡುತ್ತಿರುವ ಕಲ್ಲುಗಳು ನೋಡುವವರಿಗೆ ಮೈ ಜುಮ್ ಅನಿಸುವಂತಿತ್ತು. ಸಿನಿಮಾದಲ್ಲಿ ನೋಡಿದ ಬಾಹುಬಲಿಗಿಂತ ಅಸ್ಲಿ ಬಾಹುಬಲಿಗಳು ಕಂಡುಬಂದರು. ಅಂದಹಾಗೆ ಈ ರಿಯಲ್ ದೃಶ್ಯ ಕಂಡುಬಂದದ್ದು ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಸಿಂಧೂರ ಗ್ರಾಮ ದೇವರಾದ ಹನುಮಾನ ದೇವರ ಜಾತ್ರಾ ಮಹೋತ್ಸವದಲ್ಲಿ. ಸಿಂಧೂರಿನ ಮಾರುತೇಶ್ವರ ಓಕಳಿಯಲ್ಲಿ ದೈತ್ಯ ಆಕಾರದ ಕಲ್ಲು ಎತ್ತುವ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ನೂರು ಕೆಜಿ ಕಲ್ಲು ಎತ್ತುವುದು ಇರಲಿ, ಅದರ ಮುಂದೆ ಹೋಗಲು ಯಾರು ಮನಸ್ಸು ಮಾಡಲ್ಲ. ಅಂತರದಲ್ಲಿ ಪೈಲ್ವಾನರು ನೀರು ಕುಡಿದಷ್ಟು ಸಲೀಸಾಗಿ ಎತ್ತಿ ಬಿಸಾಡಿದರು. ಉಸುಕು ತುಂಬಿದ ಚೀಲ, ಕಬ್ಬಿಣದ ಹಾರಿ, ಸಂಗ್ರಾಮದ ಕಲ್ಲು ಎತ್ತುವುದು ಅಷ್ಟು ಸುಲಭವಲ್ಲ. ಸಂಗ್ರಾಮ ಕಲ್ಲು ಎತ್ತಿದ ಪೈಲ್ವಾನರಿಗೆ ಗ್ರಾಮದ ಇಂಜಿನಿಯರ್ ಯುವಕರಿಂದ ಬಹುಮಾನ ನೀಡಿದರು.
ಹೇ ಮಲ್ಲ ಮಲ್ಲ ಜಗಜ್ಜಟ್ಟಿ ಮಲ್ಲ, ಇಲ್ಲ ಇಲ್ಲ ಭಯ ಭೀತಿ ಇಲ್ಲ, ರಾಯಣ್ಣ ಸಿಂಧೂರ ಲಕ್ಷ್ಮಣ ಹುಟ್ಟಿದ ಮಣ್ಣಿಂದ ಬಂದಾನ, ಬರದ ನೋಡಿದ ಚಂದನ.
ಮಾಡಿ ನಿಮ್ಮೆಲ್ಲ ಆಶೀರ್ವಾದದಿಂದ. ಮತ್ತೆ ಎಲ್ಲಿ ಹೋಗ್ತೀನ ಅಲ್ಲೆಲ್ಲ ಕಲ ಕಲಾಸ್ ಕುಲ್ಲಾನೆ. ಅಲ್ಲಿ ಕೇಳ್ತಾರ, ಯಾವ ತಮ್ಮ, ಯಾವ ಆಸಂಗಿ? ನನ್ನ ಊರು ಸಣ್ಣ ಹಳ್ಳಿ ಐತಿ, ಗೊತ್ತಾಗಲ್ಲ. ಆಸಂಗಿ ಅಂದ್ರೆ ಎಲ್ಲಿ? ಸುಂದರ ಲಕ್ಷ್ಮಣ ಅಂತ ಹೋದ್ರೆ ಅಲ್ಲಿ ಬರ್ತಾರೆ ತಮ್ಮ. ಹಾ, ಅಲ್ಲಿ ಅವ್ರು. ನನ್ನ ನನ್ನ ಊರ ಹೆಸರ ಕನ್ನಡದಾಗ ಚೇಂಜ್ ಮಾಡ್ಬಿಟ್ಟಾರೆ. ಯಾವ ಆಸಂಗಿ? ಸುಂದರ ಆಸಂಗಿ, ಸುಂದರ ಲಕ್ಷ್ಮಣ ಆಸಂಗಿ ಅಂತ ಹೇಳಿ. ಮತ್ತ ಅಲ್ಲಿ ಹೋದ್ರೆ ಎಲ್ಲಾ ಕಾಲಕ್ಕೆ ಕಲಾಸ ಮಾಡೋಣ. ಬಟ್ ಇಲ್ಲಿ ನನ್ನ ಊರಾಗ ಎಲ್ಲ ಕಲಾಸ ಇಲ್ಲ. ಮತ್ತೆ ನೀವೆಲ್ಲರೂ ಆಶೀರ್ವಾದದಿಂದ ಎಲ್ಲಾ ಕಲ್ಲಿ ಹೋಗೋ ಪ್ರಯತ್ನ ಮಾಡ್ತಾ ಎಲ್ಲರಿಗೂ ಕೇಳ್ಕೊತೀನಿ.